ಅಭ್ಯುತ್ಥಾನಾಂ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಏನಿದು, ಖಳನಾಯಕನ ಬಾಯಲ್ಲಿ ಭಗವದ್ಗೀತೆಯ ಶ್ಲೋಕ ಅಂತ ಆಶ್ಚರ್ಯ ಆಗಿರ್ಬೇಕಲ್ಲ. ಇದು ಕಲಿಯುಗ, ಕೆಟ್ಟ ಕಲಿಯುಗ, ಕಲಿಯುಗ. ಇಲ್ಲಿ ಇಲ್ಲಿ ಶ್ಲೋಕ ಮಂತ್ರಗಳೆಲ್ಲ ಬರೀ ಮಾತಾಡೋದಕ್ಕೆ. ನಿಮ್ಮ ಮುಂದೆ ಬಂದು ಮಾತನಾಡೋದು ಬರೀ ಶ್ಲೋಕ ಮಂತ್ರಗಳು, ಹಿಂದೆ ಹೋಗಿ ಮಾಡುವುದು ತಂತ್ರ ಕುತಂತ್ರಗಳು. ಅದನ್ನೆಲ್ಲ ಮೈಗೂಡಿಸಿಕೊಂಡು ನಿತ್ಯ ಬಡವರ ಸಮಾಧಿಯ ಮೇಲೆ ಸೌಧ ಕಟ್ಟಿ ಮೆರೆಯುತ್ತಿರುವ ನಾನು ನಾನು ವಿಷಕಂಠ, ವಿಷಕಾರುವ ವಿಷಕಾರುವ. ದುಡ್ಡು ದುಡ್ಡು ದುಡ್ಡು, ದುಡ್ಡು ಒಂದಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಈ ಜಗತ್ತಿನಲ್ಲಿ. ಇಲ್ಲಿ ಹಣ, ಆಸ್ತಿ, ಅಂತಸ್ತನ್ನ ಮಾಡ್ಬೇಕಂದ್ರೆ ಒಂದು ರಾಜಕೀಯ ಸೇರ್ಬೇಕು, ಇಲ್ಲ ರಾವಣನಂತೆ ರಾಕ್ಷಸನಾಗಬೇಕು. ಹೌದು, ಈ ದುನಿಯಾದಲ್ಲಿ ದರ್ಪದಿಂದ ಮೆರೆಯಬೇಕು ಅಂದ್ರೆ.